ಅವ್ವ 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 ಬಾಣ ಮೀನಾಕ್ಷಿ, ಬಾ ಒಳಿಕೆ. ಅದೇ ಕಲ್ಲೆ ನಿಂತ್ಕೊ ಕೂಕೊಂಡಿಯೇ, ಬೈಲ್ ಒಳಿಕೆ. ಏ ಇಲ್ಲ ಕತ್ ಬೈಲಿ ಅವ್ವ, ನೇ ಬಾ ಒಳಿಕೆ. ಯಾರೋ ನಂಗೆ ಈಚೆ ನಿಂತ್ಕೊ ಕೂಕತಿಯಲ್ನೇ. ಅಲ್ಲ, ಇಷ್ಟು ರಾತ್ರಿ ಮನೆ ಅದೇ ಎಲ್ಲಾರೆಯ ಇತ್ಕೊಂಡು ಹೋಗ್ದಾನೆ ಬಿಟ್ಟು ಹಿಂಗೆ ಆಡ್ತೀಯ ಹಿಂಗೆ, ಸರಿಯಾ ನೀನು? ಅಯ್ಯೋ, ನಿನ್ನ ಮನೇನು ಬೇಡ, ನಿನ್ನ ಮಟನು ಬೇಡ ನನಗೆ ಕತೆ. ಆ, ಇದು ರಾಯನ್ ಬರ್ತಾನೆ, ಅವ್ನಿಗೊಂಚೂರು ಮಧ್ಯಾಹ್ನ ಊಟಕ್ಕೆ ಕೊಟ್ಬಿಡು. ಆ, ನಾನು ನವ್ವೇರಿಗೆ ಹೋಯ್ತೇವನಿ. ಮೈಸೂರಿಗೆ ಹೋಯ್ತಿದೀಯಾ ನವ್ವೇನು ನೋಡಕ್ಕೆ? ಹ್ಞೂ, ಚಿನ್ನ ನವ್ವೇನು ನೋಡ್ಕೊ ಬರ್ತೀನಿ. ಅಪ್ಪರ ದಿವಸ ಆಗದಲ್ಲ, ದೀಪಾವಳಿಲಿ ಹೋಗಿದ್ದು. ಹಸಿ ತಗರಿಕಾಯಿ ತಗೊಂಡು ಕೊಟ್ಬಿಟ್ಟು ಬರೋದು ಅನ್ಕೊ ಹೋಯ್ತಾವ್ನಿ. ಕಾಸು ತಕಂಡ ಇಲ್ಲ, ಅಲ್ಲೇ ಜಾಗ ಐತಲ್ಲ, ಆ, ಅಲ್ಲೇ ತಗರಿಕಾಯಿ ಗಿಡ ಹಾಕಿನಿ ಕಣವ ಇತ್ತು ಇತ್ಲಲ್ಲಿ ಅವಕ್ಕ ಹಾಕೋ ಅಂತಂದದೆ, ಅದಕ್ಕೆಲ್ಲ ಹಾಕಿವ್ನಿ. ಮನೆ ಓನರಂಗ ಅಂದ್ರು ಜಾಗದಲ್ಲ ಬೇಕಾರೆ ನೆಟ್ಕೋ ಅಂತವ, ಹ್ಮ್, ತಿನ್ನಕಾಯ್ತವೆ ಅಂದ್ಬಿಟ್ಟು ಹಾಕಿದ್ನ, ಚೆನ್ನಾಗಿ ಹುಟ್ಟವೆ. ಅದಕ್ಕೆ ತಗೊಂಡೋಗಿ ಹೊಸಿ ತಗರಿಕಾಯಿ ಕೊಟ್ಬಿಟ್ಟು ಬರೋದಂತ ಹೋಯ್ತವ್ನಿ. ಬಂದರೆ ಅವ್ನು ರಾಯನು, ಅವ್ನಿಗೊಂಚೂರು ಊಟ ಕೊಟ್ಬಿಡು. ಓಣಿಗೆ ಕೊಡ್ತೀನಂತೆ, ನನ್ನ ಮೊಮ್ಮಗನಿಗೆ ಊಟ ಕಿಕ್ಕಿಲ್ಲ ಅಂದ ನಾನು. ನೀನೇ ಅಪ್ಪಂಗೆ ಆಡೋದು, ಅವ ಇದನ್ನು ಕಳ್ಸಕ್ಕಿಲ್ಲ, ಇತ್ಕೊಂಡು ಹೋದ್ರೆ ಏನದದು? ಇಷ್ಟಪ್ಪ ಮನೆ ಕಟ್ಟಿ ಯಾರಿಗೋಸ್ಕರ ಕಟ್ಟಿದನು? ಅಯ್ಯೋ ಬೇಡಕನವ ನನಗೆ, ಅನ್ನ ದುಡ್ಡು ಮನೆನೂ ಬೇಡ, ಯಾವುದು ಬೇಡ ನನಗೆ. ಮಾಡಿರೋ ತಪ್ಪಿಗೆ ಇಲ್ಲಿಗಂಟು ಪರಿಚಯ ಪಡ್ತಾ ಕುಂತೀವ್ನಿ. ಬೇಡ ಕತ್ತೆ, ಸುಮ್ಮನಿರು. ನೀನೇನು ತಪ್ಪು ಮಾಡ್ಬಿಟ್ಟೆ ನೀನು? ಕೂತ್ಕಣಿ. ಏ ನೀನೇನು ತಪ್ಪು ಮಾಡಿಲ್ಲ ಕತೆ. ಹ್ಮ್, ಇನ್ನೇನವ ಇನ್ನೇನು, ನನ್ನ ಸ್ವಾರ್ಥಕ್ಕೋಸ್ಕರ ಎರಡು ಮಕ್ಕಳು ಬಿಟ್ಬಿಟ್ಟು ಬಂದೆ ನಾನು, ಅದು ತಪ್ಪಲ್ವಾ? ಕಷ್ಟ ಓಸೋಕೋ ಗಂಡ ಮನೆ ಅನ್ಬೋಸ್ಕೊಂಡಿದ್ದಿದ್ರೆ ಇವತ್ತು ಎಲ್ಲ ಸರಿ ಆಯ್ತಿತ್ತಿಲ್ವಾ? ಎಲ್ಲರೂ ನಿಷ್ಠುರ ಮಾಡ್ಕೊಂಡೆ. ಇವತ್ತು ಹೊಟ್ಟೆಲ್ ಹುಟ್ಟಿದ ಮಕ್ಕಳನ್ನ ಕದ್ದೋಗಿ ನೋಡ್ಬೇಕಾಗದ್ ನೋಡು. ಹ್ಞೂ ಏನು ಮಾಡಿ ಎಲ್ಲ ನನ್ನ ಹಣೆ ಬರ ಸುಮ್ಕಿರು. ಇಲ್ಲ ನೀನು ಬುದ್ಧಿವಂತೆ ಆಗ್ನಿಲ್ಲ, ನಮ್ಮ ಅವ್ವ ಬುದ್ಧಿವಂತೆ ಆಗೋಳೆ ಕಣೋ. ಹೋಗುಣೆ ಮಗ ಹೋಗು, ನಿನ್ನ ಗಂಡ ಮನೆ ಬಾಳು ಬದುಕು ಅಂತ ಹೇಳ್ಕೊಡೋಷ್ಟು ಶಕ್ತಿ ನಿನಗೂ ಇತ್ತಿತ್ತಿಲ್ಲ, ನನಗೂ ಸ್ವಂತ ಬುದ್ಧಿ ಇತ್ತಿತ್ತಿಲ್ಲ. ಸುಮ್ಮನೆ ತಗೆ ದುಡ್ಕಿ ಜಗಳ ಮಾಡ್ಕೊ ಬಂದ್ಬಿಟ್ಟೆ. ಈಗ ನೋಡು, ಇನ್ನೊಬ್ಳು ಬಂದು ನನ್ನ ಜಾಗದಲ್ಲಿ ಕೂತ್ಕೊಂಡು ಹೆಂಗೋ ಬಿಡು, ಹಣೆ ಬರಿತು ಆಯಿತು ಹೋಯ್ತೀನಿ, ಏನು ಮಾಡಂಗಿದ್ದದು? ನನ್ನ ಬುದ್ಧಿ ನನ್ನ ಕೈಲಿದ್ದಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗೆ ಆಯ್ತಿತ್ತು? ಆಳ್ಗರಿಯೊಳು ನಾನು ನನ್ನ ಯತ್ನೆ ಮಾಡಲಿಲ್ಲ, ಆ ಮಕ್ಕಳು ಎರಡನ್ನೂ ಬಿಟ್ಬಿಟ್ಟು ಬಂದೆ. ಹೆಂಗೋ ಸದ್ಯಕ್ಕೆ ಕದ್ದೋ ಮುಚ್ಚೋ ನನ್ಬಿಟ್ಟು ಮಾತಾಡ್ತಾವಲ್ಲ, ಅಷ್ಟೇ ಸಂತೋಷ ನನಗೆ. ಅಯ್ಯೋ ಎದ್ರಕೋಬೇಕಣ್ಣ ಇನ್ನುವೆ, ಯಾವಳ ನಿಂಗಿದ್ದಾಳ ಎದುರ್ಸಕ್ಕೆ ಬೆದರ್ಸಕ್ಕೆ? ಈಗ ಯಾಕೆ ಎದ್ರಕೋಬೇಕು? ಬರ್ಬೇಕು ಇವರು ರಾಜರಷ್ಟು ನಮ್ಮ ಅಮ್ಮನ ನೋಡ್ತೀನಿ ಅಂತವ. ನೀನು ಆಡ್ತೀನಿ, ನಿನ್ನ ಮಕ್ಕಳು ನಿನಗೂ ಸರಿಯಾಗದೆ. ಎದ್ರಕೋಬೇಡ ಕಣ್ಮಗ, ಯಾಕೆ ಎದ್ರಕೋಬೇಕು? ಈಗ ಅವನ ಮದುವೆ ಆಗಿತ್ತಿಲ್ವಾ ನಿನ್ ಗಂಡ? ಅವನೇ ನಿನ್ನ ಬಿಡ್ಬೋ ಬಂದ್ಬಿಟ್ಲು ಅಂದ್ಬಿಟ್ಟು ಹಂಗೆ ಐಕ್ಳಿಗೋಸ್ಕರ ತ್ಯಾಗ ಮಾಡ್ಕೊಂಡಿದ್ದಾನ. ಮದುವೆ ಆಗಿ ನಿಲ್ವ ಮಕ್ಳು ಉರ್ಸ್ನಿಲ್ವಾ? ಆ ಕೂತ್ಕೋ ಸುಮ್ಮನೆ. ನೀನು ಯಾಕೆ ತಲೆ ಕೆಡ್ಸ್ಕೊಂದಿನಿ? ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಕ ನಿಮಗೆ. ಯಾಕೆ ತಲೆ ಕೆಡ್ಸ್ಕೊಂಡಿ? ನೀನು ಏನು ಮಾಡ್ಬಾರ್ದು ತಪ್ಪು ಮಾಡಿಲ್ಲ, ಸುಮ್ಮನಿರು ನೀನು. ಹೆಂಗೋ ಮಕ್ಳಿಗೆ ಈಗ್ಲಾರ ಅರ್ಥ ಮಾಡ್ಕೊಂಡ್ವಲ್ಲ, ಆಗ್ಲಾರೆ ಚಿಕ್ಕ ಮಕ್ಳಾಗಿದ್ದು ಅಂದ್ಬಿಟ್ಟು ತಲೆ ಕೆಡ್ಸ್ ಮಾಡ್ಬಿಟ್ರು. ನಿಮ್ಮ ಅಮ್ಮನ ಕೊಟ್ಟು ಮಾತಾಬೇಡ ಮಾತಾಬೇಡ ಅಂತ ಎಷ್ಟು ದಿವಸ ಅಂತ ತಾಯಿ ಮಕ್ಕಳಿಂದ ತಾಯಿ ದೂರ ಮಾಡೋಕ್ಕದದು? ಹಾಂ, ಎಷ್ಟು ದಿವಸ ಮಾಡೋಕ್ಕದದ್ನೇ? ಅವೆಲ್ಲ ಆಗ್ನಾರ್ದ ಕೆಲಸ. ಈಗ ನೋಡು, ನಿನ್ನ ಮಕ್ಳೇ ಅರ್ಥ ಮಾಡ್ಕೊಂಡು ಈಗ ಚೆನ್ನಾಗಿಲ್ವಾ? ಫೋನ್ ಮಾಡಿದ್ರೆ? ಹ್ಞೂ ಮಾಡಿದ್ರು, ಇವತ್ತು ರಜವಂತೆ ಅದಕ್ಕೆ ಮನೆ ಬರ್ತೀವಿ ಅಂತ ಅಂದರು. ಅದಕ್ಕೆ ತಗರಿಕಾಯಿ ಬೇಕಂಡ್ ಮಗ ತಗೊಬತ್ತೀನಿ ಅಂತ ನವ್ಯನ್ಗೆ ಅಂದೆ. ಸರಿ ಆಯಿತು ತಗೋಬಾ ಅಂತ ಅಂದ್ಲು. ಆಲಿ ಆಲಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಚಿನ್ನನ ಮದುವೆಗಿದ್ವೆ ಮಾಡಕ್ಕಿಲ್ವಂತ. ಇನ್ನು ಎಷ್ಟು ಹೊತ್ತ ಓದ್ಕೊಂಡು ಓದ್ಕೊಂಡು ಕೂತ್ಕೊಂಡದ್ನೇ. ಮದುವೆಗಿದ್ವೆ ಮಾಡಿದ್ರೆ ಏಳನೇ ಮಗ ಯಾರ್ಗಾರಯ್ಯ ಮನೆ ಹೇಳಿ ಮೈನಾಗೆ ಕರ್ಕೊಬಂದು ಇರ್ಸ್ಕೊಂಡು ಬೇಕಾದ್ರೆ ಇಷ್ಟ ಅಪ್ಪ ಮನೇನೆ ಬರಿತೀನಿ, ನನಗೇನು ಅಂತ ತಿಟ್ಟಿ ಕೊಡು ಸಾಕು. ಸುಮ್ಮನೆ ಕೂತ್ಕೊಂಡು ನೀನು ನೀನು ಸುಮ್ಮನೆ ಇಲ್ದೋದೆಲ್ಲ ಇದು ಮಾಡ್ಕೋಬೇಡ ನೀನು.
ಅವ್ರು ಅವ್ರಿಗೆ ಗೊತ್ತಿಲ್ವಾ ಮದುವೆ ಮಾಡಕ್ಕೆ ಏನು ಮಾಡ್ಬೇಕು ಬಿಡ್ಬೇಕು ಅಂತ? ಆಗ್ಲಿಂದನೂ ಸೋಬಿತನ ಮಗನಿಗೆ ಅಂತಾನೆ ತಾನೇ ಆಗಿದ್ದು ಮಾತು. ಅವ್ರು ಮಾಡ್ಕೊತಾಳೆ ಕತೆ, ಸುಮ್ಮನಿರು. ನಾವು ಎರೆ ಎಲೆ ಮರ್ಕಾಯಿ ನಂಗೆ ಕಂಡ್ರು ಕಾಣ್ದಂಗೆ ಸುಮ್ಮನೆ ದುಡ್ಬೇಕು ನಾವು. ಅದಕ್ಕೆಲ್ಲ ತಲೆ ಹಾಕೊಳಕ್ಕೆ ಹೋಗ್ಬಾರ್ದು. ಏನೋ ಮಾತಾಡ್ಸ್ಬೇಕಾಗಿತ್ತು ನನ್ನ ಮಕ್ಕಳನ್ನ, ಕದ್ದೋ ಮುಚ್ಚೋ ಹೋಗಿ ಮಾತಾಡ್ಸ್ಕೊ ಬರ್ತೀನಿ. ಅಷ್ಟು ಬಿಟ್ರೆ ನನಗೆ ಅವೆಲ್ಲ ಬೇಡ ಕಣವ. ನನಗೆ ಅಲ್ಲೇ ಆರಾಮಾಗಿರ್ಲಿ ನನ್ನ ಮಕ್ಕಳು. ಅವ್ರ ಕೈ ಸಂದಿಲಿದ್ದಾಗಲೇ ಅವಕ್ಕೆ ಬೆಲೆ ಇರೋದು. ನನ್ನ ನನ್ ಕೊಟ್ಟಿದ್ರೆ ಬೆಲೆ ಸಿಕ್ಕದ ಅವಕ್ಕೆ. ಯಾಕಂದ್ರೆ ಮಗ ನನಗೆ ಕಿತ್ತೋಗಿದ್ದಾನ ಇದೇ ನಿಂಗೆ ಹೇಳ್ತಾ ಇದ್ದೀನಿ ನೀನು. ಈ ಬದುಕು ಬಾಳ್ಗೆ ಯಾರೇ ಕಣ್ಣು ಮುಚ್ಕೊಂಡು ತಾಲಿ ಕಟ್ತಾರಪ್ಪ. ಅಚ್ಚುಕಟ್ಟಾಗಿರೋ ಒಂದು ಗಂಡ ತಂದು ಮನೇಲಿ ಹಳಿ ಮೈನಾಗೆ ಎಸ್ಕೊಳ್ಳೋದು ಇತ್ಕ ಹೋಲಿ ಬಿಡು. ನಿನ್ನ ಮನೆಗೆ ನಾನೇ ಬಂದಿಲ್ಲ, ನಾನೇ ಬಾಡಿಗೆ ಮನೆ ಮಾಡ್ಕೊಂಡಿವ್ನಿ. ಅಂತದ್ರಲ್ಲಿ ನಾನು ಹಳಿ ಮೈನ್ ಬೇರೆ ಇಲ್ಲಿ ಇರ್ಸಕ್ ಬರ್ತೀನಿ ನಾನು. ಸುಮ್ ಕೂತ್ಕೋ ಮಗಳೇ, ನಿನ್ ಬುದ್ಧಿ ಲಕ್ಕತ್ ಹೋಗು, ಮಾಡಕ್ಕೆ ಏಮಿಲಕತ್ ನಿನಗೆ. ಅಲ್ಲ ಕಣೆ, ಎಲ್ಲಾರೇ ಬಂದು ಇರ್ದರೆ ಬಿಟ್ಟು ಬಾಡಿಗೆ ಕಟ್ಕೊಂಡಿದ್ಯಲ್ಲ ದಡ್ಡಿ ತಂದು ನೀನು. ನೆಮ್ಮದಿಯಾಗಿ ಇರ್ದರೆ ಬಿಟ್ಟು ಏನವ ಆ ಪಾಟಿ ರೂಮ್ಗಳವೆ ಅಷ್ಟು ಚೆನ್ನಾಗದೆ ಮನೆ. ಏನು ನೋಡಿದ್ರೆಲ್ಲ ಬಾಯಿ ಮೇಲೆ ಕೈ ಮಡಿಕತ್ತಾರೆ. ಚೆನ್ನಾಗಿರೋ ಮನೆ ಕಟ್ಕೊಬಿಟ್ಟಾರೆ, ಇಷ್ಟು ವರ್ಷ ಆದ್ರೂ ಇನ್ನೂ ಅಳ್ಳಾಡಿಲ್ವಲ್ಲ ಕಲ್ಲಂಗದಲ್ಲ ಅಂತ, ಇದು ಚೆನ್ನಾಗಿ ಕಟ್ಟಿದೀಯಲ್ಲ ಅಂತ. ಅಂಥದ್ರಲ್ಲಿ ನೀನು ಹೋಗಿ ಕಂಡರ ಮನೆ ಬಾಡಿಗೆ ಮಾಡ್ಕೊಂಡಿದ್ದಿ ನೋಡು. ಹ್ಞೂ ಜನಗಳು ಏನನ್ನಿಕ್ಕಿಲ್ಲ ನೋಡೋರು, ಎಲ್ಲೋ ಮನೆಗೆ ಸೇರ್ಸ್ ನೀವೇನೋ ಅದಕ್ಕೆಲ್ಲ ಹೋಗಳೆ ಅನ್ಕೊಳಕಿಲ್ವಾ? ಅವ ಯಾರೋ ಏನಾದ್ರು ಅನ್ಕೊಳ್ಳಿ, ನಾನು ತಲೆಗೆಡ್ಸ್ಬೇಡ ನೀನು. ಅವ ಇದ ಬಂದ್ರೆ ಊಟಕ್ಕೆ ಕೊಡು, ಬತ್ತಾನೆ. ಬರ್ಲಿ ಹೋಗು, ಈಗ ಕೊಡ್ತೀನಂತೆ. ಹ್ಞೂ ಬರ್ಲಂತೆ. ಇಲ್ಲಿ ಕಾಲೇಜ್ಗೆ ಹೋಗಿದ್ದಾನೆ? ಹ್ಞೂ ಕಾಲೇಜ್ಗೆ ಹೋಗನೆ. ಮಧ್ಯಾಹ್ನ ಬರ್ತಾನೆ, ಊಟಕ್ಕೆ ಕೊಟ್ಬಿಡು. ನೀ ಉಳ್ಕೊಂಡೆ ಬರೋಗು ನಾಳೆಗೆ ಏನಂತೆ? ಹ್ಞೂ ಇಲ್ಲ ಇಲ್ಲ, ಉಳ್ಕೊಳಕ್ಕೆಲ್ಲ ಹೋಗ್ಬಿಟ್ಟು ಸಂಜೆ ಗಂಟೆ ಇದ್ದಿ ನಾಲ್ಕು ಗಂಟೆ ಬಸ್ಸು ಬಂದ್ರು ಐದು ಗಂಟೆ ಬರ್ತೀನಿ ಬಿಡು ಇಲ್ಲಿಗೆ. ಹ್ಞೂ ಬರ್ತೀನಂತೆ. ಓ ಯಾರಿಗೂ ಹೇಳ್ಬೇಡ ಮೇಲೆ, ಅದು ಯಾವ ಆಚಾರ ಮೇಲೆ ಹೇಳ್ಗಿಳ್ಬಿಟ್ಟು ಮೇಲೆ. ನಾನೇ ಕೇಳನ್ನೇ, ನನಗೇನು ಹುಚ್ಚ ನನಗೆ ಸುಮ್ಮ ಸುಮ್ಮನೆ ಹೋಗಿ ಹೇಳಕ್ಕೆ ಹೇಳಕ್ಕೆ ಹೋಗು, ತಲೆಗೆಡ್ಸ್ಕೊಬೇಡ ಹೋಗು. ಹೆಂಗೋ ಸದ್ಯಕ್ಕೆ ನನ್ನ ಮಕ್ಕಳು ಮಾತಾಡಕ್ವಲ್ಲ ಮಾತಾಡಕ್ವಲ್ಲ ಅಂತಿದೆ. ಹೆಂಗೋ ಮಕ್ಕಳು ಮಾತಾಡ್ತಾವಲ್ಲ ಅದೇ ಸಂತೋಷ. ಹ್ಞೂ ಅವ್ರ ಅಪ್ಪಿಪ್ಪನ್ಗೆ ಹೇಳಿಲ್ಲ ಅವು. ಆಲ್ಗರೆ ಹೇಳೋದಾಯ್ತು ಧೈರ್ಯವಾಗಿ ಹೇಳ್ಬೇಕನ್ನವ. ನಮ್ಮ ಅಮ್ಮನ ನಾನು ಮಾತಾಡ್ಸ್ತೀವಿ, ನಮ್ಮ ಇಷ್ಟ ಅಂತ ಹೇಳವು. ಅದೇ ಕಂಗಡವು ನಿನ್ಗೆ ಗೊತ್ತಿಲ್ಲ ಅವ್ನ ಬುದ್ಧಿ ಮೊದಲೇ ಗೊತ್ತಾನೆ ಎಂತೆ ಬುದ್ಧಿ ಕಲ್ತು ನಾನು ಕಂಡ್ರೆ ಹಾಕಿಲ್ಲ ಅಂತ. ಇನ್ನು ನಾನು ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಇನ್ನು ಅವ್ನು ಬರ್ದಂಗೆ ಆಯ್ತದೆ. ಸುಮ್ಕಿರು ಬೇಡಕತ್ತೆ. ನನ್ನ ಪಾಡಿಗೆ ನಾನು ನನ್ನ ಮಕ್ಕಳು ನೋಡಬೇಕು, ಹೋಗ್ಬಿಟ್ಟು ನಾನು ನೋಡ್ಕೊ ಬರ್ತೀನಿ. ಅವ್ರ ಅಪ್ಪನ ಕುಟ್ಲೆ ಚೆನ್ನಾಗಿರಲಿ. ಅವ್ರ ಅಪ್ಪನ ಜೊತೆಲಿದ್ರೆ ಸರಿಕಾ, ಸುಮ್ಕಿರಿ ಏನಿಲ್ಲ ಕತೆ. ಆ ಕುತ್ಕಣೆ ಹ್ಞೂ ಕತೆ. ಅಲ್ಲ ಅವನೇನು ಸಾಮಾನ್ಯದ ನನ್ನ ಮಗ ಅಲ್ಲ ಕಣವ, ಅವನು ಸಾಮಾನ್ಯದ ಬುದ್ಧಿ ಕಲ್ತಿದ್ದಾನ ಲೋಪರ್ ಅವನು. ಅಲ್ಲ ಕಣೆ ಮಗ, ಕಿರಿಯರ್ತಿಗೆ ಮಗ ಅವನೇ ಅನ್ಕೊಂಡು ಅವನ ದಿಕ್ಕ ಒಟ್ಟು ಜವಾಬ್ದಾರಿ ತಕತಾನೆ ಹೊರ್ತು ಹೆಣ್ಣು ವೈಕ್ಳ ಬಗ್ಗೆ ತಲೆ ಕೆಡ್ಸ್ಕೊಂಡಾನ ಅವನು. ದೀಪಾವಳಿಗೆ ಕರ್ದಿದ್ಲಂತ ಫೋನ್ ಮಾಡಿ ಅವ್ರ ಚಿಕ್ಕವ. ಏ ಕರ್ದಿದ್ರಂತೆ ಕಣ್ ಸುಮ್ಮನಿರು, ರಜೆ ಐತಿದ್ದಿಲ್ಲ ಹಬ್ಬ ದಿವಸ ಮಾತ್ರ ರಜೆ ಕೊಟ್ಟಿದ್ದಂತ ಹೋಗ್ನಿಲ್ವಂತೆ. ನಾನು ಹೋಗಿತ್ತಿಲ್ವಾ? ಆಮೇಲೆ ನನ್ನ ಬಮ್ಮ ಅಂತಂದಿದ್ವಲ್ಲ, ಅದಕ್ಕೆ ಕಣ್ ಸುಮ್ಕಿರವ. ಆದ್ರೆ ನನ್ನ ಮಗನಿಗೆ ಕಿರಿ ಎರ್ತಿ ಮೇಲೆ, ಆ ಕಿರಿ ಎರ್ತಿ ಮಗನ ಮೇಲೆ ಕಣ್ಣು ಆಸೆಕ ಸುಮ್ ಕುತ್ಕಣಿ. ನನಗೇನು ಗೊತ್ತಾಕಿಲ್ವಾ? ನೀನು ಎಳ್ಳಿ ಬಿಡ್ಲಿ, ಈ ವೈಕಲ್ನ ಅಷ್ಟು ನಿಗವಣೆ ತಕೊಳಕಿಲ್ಲ. ಅವೆಣ್ಣೇನು ಚಿಕ್ಕದ ಅಷ್ಟೊಂದು ಓದ್ತಾ ಕುಂತದೆ. ಎಲ್ಲಾರೇ ಬಿರ್ಬಿರ್ನೆ ಮದುವೆ ಮಾಡ್ಬೇಕು ತಾನೆ, ದುಡ್ಡು ಖರ್ಚು ಮಾಡ್ಬೇಕಲ್ಲ ಅಂತ ಒಟ್ಟೂರಿ ನನ್ನ ಮಗನಿಗೆ ಕರ್ಬ್ಲು ನನ್ನ ಮಗ. ಅವನೇನು ಸಾಮಾನ್ಯದ ಅನ್ಕೊಬಿಟ್ಟಿದ್ದೆ ಅವನ. ಎಲ್ರೂ ನೋಡಿ ಸಾಕಾಗದೆ ಸುಮ್ ಕುತ್ಕೋ. ಅವನ ಎಂತ ಕರ್ನೇಕ ಕುತ್ತಾರ್ಕ ಅನ್ನೋದು ಗೊತ್ತು ಕತೆ. ಅಲ್ಲ ಕಿರಿ ಎರ್ತಿ ತಂದು ಕೊಟ್ಟಂಗೆ ನಿನಗೆ ತಂದು ಕೊಟ್ಟಿದ್ರೆ ಯಾಕೆ ಬೇಕಾಗಿತ್ತು? ತಿನ್ಬಿಟ್ಟು ತಿನ್ಬಿಟ್ಟು ಹೋಗಿ ಹಳೆ ಮನೆ ಮನೆ ಕತ್ತಿದ ದಬಾಕೊಂಡು. ಎರ್ತಿ ತಂದು ಕೊಡಂಗೆ ಈ ಕಿರಿ ಎರ್ತಿಗೆ ನಿನಗೆ ತಂದು ಕೊಟ್ಟಿದ್ರೆ ನೀನು ಬಳಕಿಲ್ಲ ಅಂತಿದ್ದ, ಬಳಕಿಲ್ಲ ಅಂತಿದ್ನೆ ಲೋಪ ನನ್ನ ಮಗ ಎಲ್ಲಾರ್ನೂ. ಅವ ಅಮ್ಮವ್ರ ಕೈಲಿ ಸರಿ ಮೈದನ್ ಕೈ ತರ್ಸ್ಕೊಂಡು ತಿನ್ನು ಅಂದರೆ ನಿನ್ಗೆ ಎಷ್ಟು ಬೇಜಾರಾಗ್ತಿತ್ತಿಲ್ಲ? ಅದಕ್ಕೆ ತಾನೇ ನೀನು ಕರೆದು ಬಂದಿದ್ದು. ಅದೇ ಕೆಲಸ ಇವಾಗ ತಂದಾಕ್ತಂಗೆ ತಂದಾಕಿ ನೀನಕ್ಕೆ ಮನೆಯಿಂದ ಆಚೆ ಬರ್ತಿದ್ದೆ ನೀನು? ಅಯ್ಯೋ ಅವ್ವ, ಏನೋ ಹಣೆ ಬರಿತ್ತು ಆಯಿತು ಹೋಯ್ತು, ಇನ್ನೇನು ಮಾಡಂಗಿತ್ತದು? ಹಣೆ ಬರ್ದಲ್ಲಿ ಬರ್ದಿರೋದನ್ನ ಹೆಂಗೆ ಯಾರನ್ನ ತಪ್ಪಿಸ್ಕೊಳಕ್ಕಾಗದು ಹೇಳು? ಯಾರನ್ನ ತಪ್ಪಿಸ್ಕೊಳಕ್ಕಾಗಿಲ್ಲ ಬಿಡು, ಇನ್ನೇನು ಮಾಡಿ. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ. ಸದ್ಯಕ್ಕೆ ನನ್ನ ಮಕ್ಕಳು ಅಷ್ಟು ವರ್ಷದಿಂದ ಮಾತಾಡ್ತಿದ್ದಿಲ್ಲ, ಇಫ್ ಈಗ ಮಾತಾಡ್ತಾರಲ್ಲ ಅದೊಂದೇ ಸಂತೋಷ.
ಒತ್ತರ ಚಿನ್ನು ಫೋನ್ ಮಾಡಿದ್ಲು, ಅವಳುವೆ ರಜವಂತೆ ಅವಳಿಗೂ ಇಬ್ಬರು ರಜ್ದಲ್ಲಿ ವಿಕ ನಮ್ಮ ಮನೆ ತವೆ ಅಂತಂದರು. ಅದಕ್ಕೆ ನನ್ನ ಮಕ್ಳು ಕೊಟ್ಟು ಮಾತಾಡಿ ಹೊಸ ದಿವಸ ಆಗಿಲ್ಲ. ಡೈರೆಕ್ಟಾಗಿ ಫೋನೇನೋ ಮಾಡ್ತಾರೆ, ಮಕ್ ಮುಖ ಮುಖ ಮುಖಾಂತರ ಮಾತಾಡಿ ಭಾಳ ದಿವಸ ಆಯ್ತಲ್ಲ, ಅದಕ್ಕೆ ನೋಡ್ದಂಗೂ ಆಯ್ತದೆ ಅಂತ ಹೋಯ್ತವನಿ. ತೊಗರಿಕಾಯಿ ನಾವೇ ತಗೊಂಡು ಹೋಗು. ಐಕ್ಳಿಗೆ ಏನಾರ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗುವೆ, ಒಬ್ಬಿಟ್ಟು ವಡೆ ಏನಾರ. ಅಯ್ಯೋ, ಯಾವ ವಡೆ ಒಬ್ಬಿಟ್ಟು ತಿಂದವ ಹಾಕವು, ಅವು ಯಾವ ತಿನ್ನಕ್ಕಿಲ್ಲ ಕಣವ. ದೀಪಾವಳಿಲಿ ತಿಂತವೆ ಅಂದ್ಬಿಟ್ಟು ಒಬ್ಬಿಟ್ಟು ಮಾಡ್ಕೊಂಡು ತಗೋದ್ನ ಕಡಲೆ ಒಬ್ಬಿಟ್ಟೆ ಒಂದು ಮುಟ್ನಿಲ್ಲ. ಆಗ ನವ್ವಿನ ಗಣ್ಣೆ ಚೆನ್ನಾಗವೆ ಅಂದ್ಬಿಟ್ಟು ತುಪ್ಪ ಹಾಕ್ಸ್ಕೊಂಡು ತಿಂತು. ತಿನ್ನಕ್ಕಿಲ್ಲ ಆಲ್ಗರೆ ಅವು ಎನ್ನುವೆ ತಿಂಡಿ ಪಂಡಿ ಅಂತ ಮುಟ್ಟಕ್ಕಿಲ್ಲ. ಅಯ್ಯೋ, ತಿಂದ್ರೆ ತಿನ್ಲಿ ತಿಂದ್ರೆ ಇರಲಿ ಮಾಡ್ಕೊಂಡು ಹೋಗ್ಬಿಟ್ಟು ಇಂಥವ್ರನ್ನೇ ಬಿಡಕನಮ್ಮ ಅಂತೂ ನಾನುವೇ ಒಂದು ಹದಿನೈದು ಒಬ್ಬಿಟ್ಟು ಮಾಡ್ಕೊಂಡು ತಗೊಂಡೋಗಿದೆ. ಒಂದೇ ಒಂದು ಗಂಡ ತಿಂತು ಅಷ್ಟೇ, ಇವು ಒಂಚೂರು ಬಾಯಿಗೂ ಹಾಕ್ತಿಲ್ಲ. ಬರಗಂಟ ನನಗೆ ಹಾಲು ಕಾಯಿಸಿ ತುಪ್ಪ ಹಾಕಿ ಹಾಕೊಟ್ಟು ಆಗ ಒಂದೊಂಚೂರು ತಿನ್ಬಿಟ್ಟು ಬಂದೆ ಹಂಗೆ. ತಿನ್ನಕ್ಕೆ ಇಷ್ಟಪಡಕ್ಕಿಲ್ಲ ಅವು. ಅಯ್ಯೋ, ಏನು ಮಾಡಿ ಅತ್ತಗೆ ತಿಂದರೆ ಇರಲಿ ಹೋಗು, ತಲೆಗೆಡ್ಸ್ಕೊಬೇಡ ಹಂಗಾರೆ, ಏನೋ ಬೇಡ ಅಂಬರ್ಸ್ಕೊಬೇಡ. ಹೋಗ್ಬಿಟ್ಟು ಕಳಿಸಿದ್ರೆ ಬಾ, ಇಲ್ಲ ಉಳ್ಗಿಳ್ಕಮ್ಮ ಅಂದರೆ ಇದ್ಬಿಟ್ಟು ನಾಳೆಗೆ ಬಾ, ನಾನು ನೋಡ್ಕೊತೀನಿ. ಮಗಿಗೆ ಊಟ ಗೀಟ ಇಕ್ಕೊಡ್ತೀನಿ ನಾನು, ನೀನು ತಲೆಗೆಡ್ಸ್ಕೊಬೇಡ ಅದಕ್ಕೆಲ್ಲವ. ಆರಾಮಾಗಿದ್ಬಿಟ್ಟು ಬರಗವ, ಯತ್ನೆ ಮಾಡಕ್ಕೆ ಹೋಗ್ಬೇಡ, ತೆಗಿ ಅತ್ತಗೋ ತಲೆಗೆಡ್ಸ್ಕೊಬೇಡ. ಏ ಉಳ್ಕೊಳಕಿಲ್ಲಕತ್ ನಾನು, ಅಲ್ಲೆಲ್ಲ ಉಳ್ಕೊಳಕಿಲ್ಲ, ನಾನು ಬಂದ್ಬಿಡ್ತೀನಿ ಕತೆ. ಬರ ಮಧ್ಯಾಹ್ನ ಒಂದು ಹೊತ್ತಿ ಕೊಡು ಸಾಕು ನೀನು. ಮಧ್ಯಾಹ್ನ ಬರ್ತಾನಲ್ಲ ಕಾಲೇಜಿಂದ ಬಂದ ತಕ್ಷಣ ಊಟಕ್ಕೆ ಕೊಡು. ಸಂತಿಕೆಲ್ಲ ಬಂದ್ಬಿಡ್ತೀನಿ ಕತೆ, ಉಳ್ಕೊಳಕಿಲ್ಲ ಕತೆ. ಹ್ಞೂ ಸರಿ ಕಣವ, ನಾನು ಹೋಯ್ತೀನಿ ಮತ್ತೆ ಒತ್ತ ಒತ್ತಾಯ್ತದೆ ಈಗ ಒಂದು ಬಸ್ ಬರ್ತದೆ, ಹೋಗ್ಬೇಕು. ಸರಿ ಕಣವ, ಆಯ್ತು ಹೋಗ್ಬಿಟ್ಟು ಮಗಳೇ. ಅಯ್ಯೋ, ಕದ್ದು ಮುಚ್ಚಿ ಎತ್ತೊಟ್ಟೆ ಅಲ್ಲ, ಹೊಟ್ಟೆಲಿ ಹುಟ್ಟು ಮಕ್ಕಳನ್ನ ಕದ್ದು ಮುಚ್ಚಿ ನೋಡೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲವ ನಿನಗೆ. ಅದನ್ನೇ ನೆನ್ಸ್ಕೊಂಡ್ರೆ ಕಳ್ಳ ಬಕ್ಕಳಂಗಾಯ್ತದೆ. ಅಯ್ಯೋ, ಏನು ಮಾಡಿ ಎಲ್ಲ ನನ್ನ ಹಣೆ ಬರ. ಸರಿ ಕಣವ, ಬರ್ತೀನಿ. ಹ್ಞೂ ಆಯ್ತು ಕಣವ, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.